ಗಾಳಿ ಬಂದಾಗ ತೂರಿಕೋ. ಅವಕಾಶ ಒದಗಿದಾಗ ಅದರ ಸದುಪಯೋಗ ಮಾಡಿಕೊಳ್ಳಬೇಕು ಎನ್ನುವುದು ಈ ಗಾದೆಯ ಅರ್ಥ. ರೈತ ಬೆಳೆದ ಬೇಳೆಯ ಒಕ್ಕಣೆ ಮಾಡಿದ ಮೇಲೆ ನೆಲ್ಲು, ಭತ್ತ, ಹುಲ್ಲು, ಮಣ್ಣು, ಕಲ್ಲುಗಳನ್ನು ಬೇರ್ಪಡಿಸಲು ಅದನ್ನು ಮೊರದಲ್ಲಿ ಎತ್ತಿ ಎತ್ತರದಿಂದ ನಿಧಾನವಾಗಿ ಕೆಳಕ್ಕೆ ಸ್ವಲ್ಪ ಸ್ವಲ್ಪ ಸುರಿಯುತ್ತಾನೆ. ಇದಕ್ಕೆ ತೂರುವುದು ಎಂದು ಹೆಸರಿದೆ. ಹೀಗೆ ತೂರುವಾಗ ಗಾಳಿ ಬೀಸಿದರೆ ಹುಲ್ಲು, ಕಲ್ಲು, ಧೂಳು ದೂರ ಹಾರಿ ನೆಲ್ಲು ಒಂದೆಡೆ ರಾಶಿಯಾಗುತ್ತದೆ. ಹೀಗೆ ಗಾಳಿ ಬೀಸುವಾಗ ರೈತ ತೂರಿದರೆ ಅವನ ಕಾರ್ಯ ಕೈಗೂಡುತ್ತದೆ. ಅದರಂತೆ ರೈತ ಗಾಳಿಯ ಬೀಸುವಿಕೆಯ ಸೌಲಭ್ಯವನ್ನು ಈ ಕೆಲಸಕ್ಕೆ ಬಳಸಿಕೊಳ್ಳುತ್ತಾನೆ. ಅದರ ಹಾಗೆಯೇ ಸಂದರ್ಭ ಒದಗಿದಾಗ ಅದರ ಸದುಪಯೋಗ ಪಡೆಯಬೇಕು. ಓದುವಾಗ ಓದುವ ಕಾಲದಲ್ಲಿ ಓದಬೇಕು, ದುಡಿಯುವ ಅವಕಾಶ ಸಿಕ್ಕಾಗ ದುಡಿಯಬೇಕು.